ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಏನಿದೆ ಈ ಕ್ಷಣದ ಸ್ಪೀಡ್ ನ್ಯೂಸ್ ನೋಡೋಣ ಬನ್ನಿ. ಸೋಮವಾರದಿಂದ ಒಂದರಿಂದ ಐದನೇ ತರಗತಿಯ ಶಾಲೆಗಳನ್ನು ಪ್ರಾರಂಭಿಸುತ್ತಿದ್ದು, ಶಾಲೆಯ ಅಂಗಳದಲ್ಲಿ ಚಿಣ್ಣರ ಚಿಲಿಪಿಲಿ ಸದ್ದು ಸಂತಸ ತಂದಿದೆ. ಯಲ್ಲಾಪುರ ಪಟ್ಟಣದ ಅತ್ಯಂತ ಹಳೆಯ ಶಾಲೆಗಳಲ್ಲಿ ಒಂದಾದ ಮಾದರಿ ಶಾಲೆಯಲ್ಲಿ ಬೆಳಗಿನಿಂದಲೇ ಮಕ್ಕಳು ಶಾಲೆಗಳತ್ತ ಮುಖ ಮಾಡಿದ್ರು. ಶಿಕ್ಷಕರು ಮಕ್ಕಳನ್ನ ಸಂತಸದಿಂದ ಬರಮಾಡಿಕೊಂಡ್ರು. ಒಂದು ವಾರಗಳ ಕಾಲ ಮಧ್ಯಾಹ್ನದವರೆಗೆ ನಡೆಸುವ ತರಗತಿಗಳು ನಂತರ ಪೂರ್ಣ ಪ್ರಮಾಣದ ತರಗತಿಗಳು ಪ್ರಾರಂಭವಾಗಲಿದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳಿದರು. ಪುಟ್ಟ ಹೆಜ್ಜೆ ಇಟ್ಟು ಗೋಕರ್ಣದಲ್ಲಿ ಶಾಲೆಯತ್ತ ಮಕ್ಕಳು ಮುಖ ಮಾಡಿದ್ದಾರೆ. ಶಾಲೆಯಲ್ಲಿ ಹಬ್ಬದ ಸಂಭ್ರಮ ಕಂಡುಬಂದಿದೆ. ಎಲ್ಲೆಡೆ ತಳಿರು ತೋರಣದ ಮೂಲಕ ಮಕ್ಕಳನ್ನ ಶಿಕ್ಷಕರು ಸ್ವಾಗತಿಸಿದ್ದಾರೆ. ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಸೋಮವಾರದಿಂದ ಪ್ರಾರಂಭವಾಗಿದ್ದು, ಮಕ್ಕಳನ್ನ ಸಡಗರದಿಂದ ಸ್ವಾಗತಿಸಲಾಯಿತು. ಮಾಸ್ಕ್, ಥರ್ಮಲ್ ಸ್ಕ್ಯಾನಿಂಗ್ ಸೇರಿದಂತೆ ಕೋವಿಡ್ ನಿಯಮ ಅನುಸರಿಸಿ ಮಕ್ಕಳನ್ನ ಶಾಲೆಯ ಒಳಗೆ ಪ್ರವೇಶ ನೀಡಲಾಗಿದೆ. ಶಾಲಾ ಪ್ರಾರ್ಥನೆ ನಂತರ ಮಕ್ಕಳಿಗೆ ಸಿಹಿ ನೀಡಿ ಬರಮಾಡಿಕೊಳ್ಳಲಾಯಿತು. ಒಂದರಿಂದ ಐದನೇ ತರಗತಿವರೆಗೆ ಶಾಲೆಗಳು ಸೋಮವಾರದಿಂದ ಆರಂಭಗೊಂಡಿದ್ದು, ಮುಂಡಗೋಡದಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಶಾಲೆಗೆ ಆಗಮಿಸಿದ್ದಾರೆ. ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ಶಿರ್ಸಿಯಲ್ಲಿ ಸೋಮವಾರ ಚಿಣ್ಣರು ಸಂಭ್ರಮದಿಂದ ಶಾಲೆಗೆ ಆಗಮಿಸಿ ಸಂತಸ ವ್ಯಕ್ತಪಡಿಸಿದರು. ಇಷ್ಟು ದಿನಗಳ ಕಾಲ ಆನ್ಲೈನ್ ಕ್ಲಾಸಿನಲ್ಲಿಯೇ ಓದುತ್ತಿದ್ದ ಮಕ್ಕಳು ಎರಡು ವರ್ಷಗಳ ನಂತರ ಮತ್ತೆ ಶಾಲೆಗೆ ಬಂದಿದ್ದು, ಶಿಕ್ಷಕರಲ್ಲೂ ಹುಮ್ಮಸ್ಸಿನ ವಾತಾವರಣ ಸೃಷ್ಟಿಯಾಗಿರುವುದು ಕಂಡುಬಂತು. ಇನ್ನು ಅಂಕೋಲಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಎರಡರಲ್ಲಿ ಪ್ರಾರಂಭೋತ್ಸವ ನಡೆಯಿತು. ಲಯನ್ಸ್ ಕ್ಲಬ್ ಕರಾವಳಿ ಅಂಕೋಲಾದವರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂವು, ಬಲೂನ್ ನೀಡಿ ಆತ್ಮೀಯ ಸ್ವಾಗತ ಮಾಡಿಕೊಂಡ್ರು. ಮಕ್ಕಳಿಗೆಲ್ಲ ಸಿಹಿ ನೀಡಲಾಯಿತು. ಮಾಸ್ಕ್, ಸ್ಯಾನಿಟೈಸರ್ ಮೂಲಕ ಕೋವಿಡ್ ಜಾಗೃತಿಯ ಸಂದೇಶ ನೀಡಿದ್ರು. ಶಾಲಾ ಮುಖ್ಯಾಧ್ಯಾಪಕಿ ಮುಕ್ತಾ ನಾಯಕ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಕರುಣಾಕರ್, ಲಯನ್ಸ್ ಕಾರ್ಯದರ್ಶಿ ಶಿವಾನಂದ್ ಶೆಟ್ಟಿ ಮಾತನಾಡಿದರು. ಪುರಸಭಾ ಸದಸ್ಯೆ ಕರುಣಾ ಮಹಾಲೆ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಶಿವಾನಂದ್ ಹರಿಜನ ವೇದಿಕೆಯಲ್ಲಿದ್ದರು.
ಮಕ್ಕಳನ್ನು ಶಾಲೆಗೆ ಬರಮಾಡಿಕೊಳ್ಳಲು ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಇವರು ವಿಶೇಷ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮೊಂದಿಗಿದ್ದಾರೆ. ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಇವರು ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ನೊಂದವರ ಬಾಳಿಗೆ ಬೆಳಕಾಗಿದ್ದಾರೆ. ತಮ್ಮ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ನಮ್ಮ ಶಾಲೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ತೊಗರಿಬೇಳೆ, ಎಣ್ಣೆ, ಸ್ಯಾನಿಟೈಸರ್, ನೋಟ್ ಪುಸ್ತಕ, ಮಾಸ್ಕ್ ಮತ್ತು ಸಿಹಿ ತಿಂಡಿಯನ್ನು ನೀಡಿದ್ದೀರಿ. ಇದು ತಮ್ಮ ಉತ್ತಮ ಕಾರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಸೊ ಹಾಗಾಗಿ ನಾವೇನ್ ಹೇಳ್ತೇವೆ, ಈಗ ಒಂದು ಒಂದೂವರೆ ವರ್ಷದ ಹಿಂದೆ ಏನಾಗಿತ್ತು, ಈಗ ಈಗ ಎಲ್ಲವೂ ಮತ್ತೆ ಹೊಸತಾಗಿ ಶುರುವಾಗಿದೆ, ಹೊಸ ಪ್ರಾರಂಭ. ಈಗ ಶಾಲಾ ಪ್ರಾರಂಭೋತ್ಸವದ ಜೊತೆಯಲ್ಲಿ ಹೊಸ ಹುಮ್ಮಸ್ಸಿನಿಂದ ಎಲ್ಲಾ ಮಕ್ಕಳು ಓದಿನ ಕಡೆಗೆ ತುಂಬಾ ಗಮನವನ್ನ ಕೊಟ್ಟು ಶಾಲೆಗೂ ಶಿಕ್ಷಕರಿಗೂ ಹಾಗೂ ನಿಮ್ಮ ಪಾಲಕರಿಗೂ ಉತ್ತಮ ಹೆಸರನ್ನ ತಂದು ಕೊಡಬೇಕು.
ಮಕ್ಕಳು ಅಂತ ಹೇಳಿದರೆ ದೇವರ ಸಮಾನ. ಈ ಒಂದು ಶಾಲೆ ದೇಗುಲ ಇದ್ದ ಹಾಗೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿಯವರೆಗೆ ಶಾಲೆ ಇಲ್ಲ ಅನ್ನೋದು ಶಾಲೆಯ ಮನೆಯಾಗಿತ್ತು. ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಪೇಪರ್ ನ್ಯೂಸ್ ಪೇಪರ್ನಲ್ಲೆಲ್ಲ ಬರ್ತಾ ಇದೆ ವ್ಯಂಗ್ಯಚಿತ್ರ.
Karwar ನಗರದ ಕೋಡಿಭಾಗ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಸೋಮವಾರ ನಡೆಯಿತು. ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕರು ಮಕ್ಕಳನ್ನ ಆತ್ಮೀಯತೆಯಿಂದ ಬರಮಾಡಿಕೊಂಡರು. ಮಕ್ಕಳಿಗೆ ಸ್ಯಾನಿಟೈಸರ್ ನೀಡಲಾಯಿತು. ಮಾಸ್ಕ್ ನೀಡೋದರ ಮೂಲಕ ಕೋವಿಡ್ ಜಾಗೃತಿ ಮೂಡಿಸಲಾಯಿತು. Karwar ನಗರದ ಸೇಂಟ್ ಮೈಕಲ್ ಕಾನ್ವೆಂಟ್ನಲ್ಲಿ ಶಾಲಾ ಆರಂಭೋತ್ಸವ ನಡೆಯಿತು.
ನಾವು ಇವತ್ತಿಂದ ಫಸ್ಟ್ ಫಿಫ್ತ್ ಕ್ಲಾಸಸ್ ಅನ್ನ ನಮ್ಮ ಶಾಲೆಯಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲ ಮಕ್ಕಳು ಸಂತೋಷವಾಗಿ ಸ್ಕೂಲನ್ನ ಜಾಯಿನ್ ಮಾಡಿದ್ದಾರೆ. ಮಕ್ಕಳು ಬರುವಾಗ ನಾವು ಅವರನ್ನ, I mean to say, ಅವರಿಗೆ ಸ್ಯಾನಿಟೈಸರ್ ಪ್ರೊವೈಡ್ ಮಾಡಿ, ಅವರನ್ನ ಥರ್ಮಲ್ ಸ್ಕ್ಯಾನ್ ಮಾಡಿ ಎಲ್ಲ ಕ್ಲಾಸಸ್ ಅಲ್ಲಿ ಅನುವು ಮಾಡ್ಕೊಂಡಿದ್ದೀವಿ. ಅಪಾರ್ಟ್ ಫ್ರಮ್ that, ಅವರಿಗೆ ಸಪರೇಟ್ ಆಗಿ ಒಂದೊಂದು ಸ್ಟೂಡೆಂಟ್ ಅನ್ನ ಒಂದೊಂದೇ ಡೆಸ್ಕ್ ಅಲ್ಲಿ ಕೂರಿಸಿದೀವಿ. ಮತ್ತೆ ಅಪಾರ್ಟ್ ಫ್ರಮ್ that, ಎಲ್ಲ ಮಕ್ಕಳು ಮೋಸ್ಟ್ ಇಂಪಾರ್ಟೆಂಟ್ಲಿ ಹ್ಯಾಪಿ ಇದ್ದಾರೆ ಸ್ಕೂಲಿಗೆ ಬಂದು. ನಾವು ಸಹ ಆಸ್ ಅ ಟೀಚರ್ಸ್ ನಾವು ಸಹ ಹ್ಯಾಪಿ ಇದ್ದೀವಿ ಮಕ್ಕಳನ್ನ ನೋಡಿ. ಮತ್ತೆ ಪಾಠ ಮಾಡ್ಲಿಕ್ಕೂ, apart from all those online classes, ಈಗ ಆಫ್ಲೈನ್ ಅಲ್ಲಿ ಮಕ್ಕಳನ್ನ ನೋಡಿ ಕಲಿಸ್ಲಿಕ್ಕೆ ನಮಗೂ ತುಂಬಾ ಸಂತೋಷವಾಗಿ ನಾವು ಕ್ಲಾಸಸ್ ಅನ್ನ ಹೇಳಬಹುದು ಅನಿಸ್ತಾ ಇದೆ.
ದಾಂಡೇಲಿಯಲ್ಲಿ ಒಂದರಿಂದ ಐದನೇ ತರಗತಿಗಳು ಪ್ರಾರಂಭವಾಗಿದ್ದು, ಮೊದಲ ದಿನ ವಿದ್ಯಾರ್ಥಿಗಳು ಸಡಗರದಿಂದಲೇ ಶಾಲೆಗೆ ಆಗಮಿಸಿದ್ದಾರೆ. ಶಾಲೆಗಳಲ್ಲಿ ಮಕ್ಕಳನ್ನ ಶಿಕ್ಷಕರು ಸ್ವಾಗತಿಸಿದ್ರು. ಕೋವಿಡ್ ಮುಂಜಾಗ್ರತಾ ಕ್ರಮಗಳನ್ನ ಪಾಲಿಸಿದ್ದರು. ಮಾಸ್ಕ್ ಹಾಗೂ ಸ್ಯಾನಿಟೈಸರ್ ಕಡ್ಡಾಯಗೊಳಿಸಿದ್ರು. ಕೆಲ ಶಾಲೆಗಳಲ್ಲಿ ಮುಂಜಾನೆ ಹಾಗೂ ಮಧ್ಯಾಹ್ನದ ಅವಧಿ ವಿಂಗಡಿಸಿ ಕೆಲ ವಿದ್ಯಾರ್ಥಿಗಳಿಗೆ ಮುಂಜಾನೆ, ಕೆಲ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ನಂತರ ತರಗತಿ ವ್ಯವಸ್ಥೆ ಮಾಡಲಾಗಿತ್ತು.
ಹಾ, ಮಕ್ಕಳೇ, ಇವತ್ತು ನಾವು ಕನ್ನಡದಲ್ಲಿ ಬಹಳ ದಿನ ಮೇಲೆ ನೀವು ಶಾಲೆಗೆ ಬಂದಿರಲ್ಲ, ಹಾಗಾಗಿ ನಿಮಗೆ ವರ್ಣಮಾಲೆ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ನಾ ಹೇಳ್ಕೊಡ್ತೇನೆ. ವರ್ಣಮಾಲೆಯಲ್ಲಿ ಇವತ್ತು ಸ್ವರಗಳ ಬಗ್ಗೆ ನಾವು ನೋಡೋಣ. ಮೊದಲನೇದಾಗಿ ಆ ಸ್ವರಗಳು ಅಷ್ಟು ಹದಿಮೂರು. ಅದು ಯಾವುದೆಂಬುದನ್ನು ಈಗ ನೋಡ್ರಿ. ಅ, ಆ, ಇ, ಈ, ಉ, ಊ, ರು, A, A, I, O.
ಓ, ಔ. ಇವು ಎಷ್ಟಿದೆ?
ಭಟ್ಕಳದಲ್ಲಿ ಸೋಮವಾರದಿಂದ ಒಂದರಿಂದ ಐದನೇ ತರಗತಿ ಪಾಠ ಆರಂಭವಾಗಿದ್ದು, ಮಕ್ಕಳಿಂದಾಗಿ ತಾಲೂಕಿನ ಎಲ್ಲ ಪ್ರಾಥಮಿಕ ಶಾಲೆಗಳಿಗೆ ಮತ್ತೆ ಜೀವಕಳೆ ಬಂದಿದೆ. ಶಾಲಾ ತರಗತಿ ಪುನರಾರಂಭದ ಕಾರಣ ಶಾಲೆಗಳ ಕೋಣೆಗಳನ್ನು ಸ್ವಚ್ಛಗೊಳಿಸಲಾಗಿತ್ತು. ಮುಖಗವಸು ಧರಿಸಿ ಬಂದ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಸ್ಯಾನಿಟೈಸೇಷನ್ ಒಳಪಡಿಸಲಾಯಿತು. ಮಕ್ಕಳಿಗಾಗಿ ಬಿಸಿ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಬಿಸಿಯೂಟದ ಅಡುಗೆ ಕೋಣೆಯ ಪಾತ್ರೆ ಪಗಡೆಗಳು ಮತ್ತೆ ಸದ್ದು ಮಾಡಿದ್ವು. ಶಿಕ್ಷಕರು ಉತ್ಸಾಹದಿಂದಲೇ ತರಗತಿಗೆ ಹಾಜರಾಗಿ ಮಕ್ಕಳಿಗೆ ಪಾಠ ಹೇಳಿದ್ರು. ಕೆಲವು ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಪ್ರಯಾಣ ಸೌಕರ್ಯ ಸರಿಯಾಗದ ಕಾರಣ ಕಿರಿಕಿರಿ ಅನುಭವಿಸಿದ್ರು.
ದಿನ ಕೊರೋನಾ ಬಂದು ಶಾಲೆ ಎಲ್ಲ ಇದಾಗಿತ್ತು. ಇವತ್ತು ಶಾಲೆ ಶುರು ಆಗಿದೆ, ನಮಗೆಲ್ಲ ಖುಷಿಯಾಗಿದೆ. ಅದಕ್ಕಾಗಿ ನಾವು ಬರೆಯಬೇಕು, ಓದಬೇಕು. ಅದಕ್ಕಾಗಿ ಎಲ್ಲರೂ ಬರೆಯುವುದೇ ನನ್ನ ಇದು ಬೇಡಿಕೆ.
ನಮ್ಮ ಎಲ್ಲ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ದಾಖಲಾದ ಬಗ್ಗೆ ನಮಗೆ ಮಾಹಿತಿ ಬಂದಿದೆ. ಎಲ್ಲ ಶಿಕ್ಷಕರು ವ್ಯಾಕ್ಸಿನೇಷನ್ ಅನ್ನ ಎರಡು ಡೋಸ್ ಅನ್ನು ಪಡ್ಕೊಂಡಂತ ಶಿಕ್ಷಕರಿದ್ದಾರೆ. ಕೇವಲ ನಾಲ್ಕು ಜನ ಶಿಕ್ಷಕರು ಮಾತ್ರ ಮೆಡಿಕಲ್ ಗ್ರೌಂಡ್ ಮೇಲೆ ವ್ಯಾಕ್ಸಿನ್ ತಗೊಳ್ಳಿಕ್ಕೆ ಆಗಿಲ್ಲ. ಉಳಿದಂತೆ ನಮ್ಮ ಶಾಲೆಗಳಲ್ಲಿ ವ್ಯಾಕ್ಸಿನ್ ತಗೊಳ್ತಕ್ಕಂಥ ಎಲ್ಲ ಕೆಲಸವಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಅನುದಾನಿತ ಸ್ಕೂಲುಗಳು ಒಂದಿತ್ತು, ಅದು ಸಹಿತ ಪ್ರಾರಂಭ ಆಗಿದೆ. ಅನುದಾನ ರಹಿತ ಶಾಲೆಗೆ ನಾವು ಸರ್ಕಾರದ ಎಸ್ ಒ ಪಿ ಪ್ರಕಾರ ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೇವೆ. ಮತ್ತು ಶಾಲೆಯ ಮಕ್ಕಳು ಅರ್ಧದಷ್ಟು ಮಕ್ಕಳನ್ನ ಕರೆದು ಗೇಟ್ನಲ್ಲಿ ಅವರಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಿ ಆಮೇಲೆ ಅವರು ಯಾವುದೇ ತೊಂದರೆ ಇಲ್ಲದಂತ ಮಕ್ಕಳಿಗೆ ಸ್ಕೂಲ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಎಲ್ಲ ನಮ್ಮ ತಾಲೂಕಿನಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಾವು ಸುಮಾರು ಇಪ್ಪತ್ತು ತಿಂಗಳ ಬಂದಿರತಕ್ಕಂಥ ಒಂದರಿಂದ ಐದನೇ ತರಗತಿಯನ್ನ ನಾವು ಯಶಸ್ವಿಯಾಗಿ ನಾವು ಪ್ರಾರಂಭ ಮಾಡಿದ್ದೇವೆ.
ನಮ್ಮ ಈ ಶಾಲೆ ಪ್ರಾರಂಭ ಆಗಿದೆ. ನಮ್ಮ ಎಲ್ಲ ಮಕ್ಕಳಿಗೆ ಸಂತೋಷ ಆಗ್ತಾ ಉಂಟು ಹಾಗೂ ನಮ್ಮ ಪಾಲಕರಿಗೂ ಸಂತೋಷ ಆಗ್ತಾ ಉಂಟು. ಯಾಕಂದ್ರೆ ಎರಡು ವರ್ಷ ತನಕ ಎಲ್ಲ ಮಕ್ಕಳು ಮನೆಯಲ್ಲೇ ಇದ್ದು ಅಭ್ಯಾಸ ಎಲ್ಲ ಹಿಂದುಳಿದು ಹೋಗಿತ್ತು. ಈಗೆಲ್ಲ ಪ್ರಾರಂಭ ಆಗಿದೆ, ನಮಗೆ ಸಂತೋಷ ಆಗಿದೆ. ಹಾಗೂ ನಮ್ಮ ಶಾಲೆಯಲ್ಲಿ ನಮಗೆಲ್ಲ ಉತ್ತಮವಾದ ಶಿಕ್ಷಕರಿದ್ದಾರೆ. ಮತ್ತೆ ಈಗಾಗಲೇ ನಾವು ನಮ್ಮ ಮಕ್ಕಳಿಗೆಲ್ಲರಿಗೂ ಥರ್ಮೋ ಸ್ಕ್ಯಾನ್ ಮಾಡಿ ಎಲ್ಲ ಮಾಸ್ಕ್ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ ಹಾಗೂ ಬಿಸಿ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಿ ಕೊಟ್ಟಿದ್ದೇವೆ.
ನಿಮಗೆ
ಆನ್ಲೈನ್ ಶಿಕ್ಷಣ ನಮ್ಗೆ ಅಷ್ಟು ಒಳ್ಳೇದ ಅನಿಸ್ತಾ ಇಲ್ಲ, ಆಫ್ಲೈನ್ ಅಡ್ಡಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಮಕ್ಕಳಿಗೂ ಈಗ ನಮ್ಮ ಮಕ್ಕಳಿಗೆಲ್ಲ ಆನ್ಲೈನ್ ದಲ್ಲಿ ಇದು ಮೊಬೈಲ್ ಯೂಸ್ ಮಾಡೋದಕ್ಕೂ ಸರಿಯಾಗಿ ಆಗ್ತಾ ಇಲ್ಲ. ಮತ್ತೆ ಆದ್ರೂ ಮೊಬೈಲ್ ಕೊಟ್ಟ ನಂತರ ಅವ್ರ ದೃಷ್ಟಿ ಬೇರೆ ಕಡೆನೆ ಹೋಗ್ತಾ ಇತ್ತು. ಅದಕ್ಕೆ ಈಗ ಆಫ್ಲೈನ್ ಮಾಡೋದ್ರಿಂದ ನಮ್ಗೆಲ್ಲರಿಗೂ ಖುಷಿಯಾಗಿದೆ.
ಶಿರಸಿಯ ಚಿಪಿಗಿಯ ಪ್ರೊಫೆಸರ್ ಎಸ್ಎಂ ಕಮನಳ್ಳಿ ನಿವಾಸದಲ್ಲಿ ಇತ್ತೀಚೆಗೆ ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಬಿಕೆ ಕೆಂಪರಾಜುಗೆ ಅವರ ಸ್ನೇಹಿತರ ಬಳಗ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭ ನಡೆಯಿತು. ಅಧ್ಯಕ್ಷತೆ ವಹಿಸಿ ಹುಬ್ಬಳ್ಳಿಯ ಚೇತನ ಬಿಸಿನೆಸ್ ಮ್ಯಾನ್ ಕಾಲೇಜಿನ ಪ್ರಾಧ್ಯಾಪಕರೂ ಆದ ನಿರ್ದೇಶಕ ಡಾಕ್ಟರ್ ವಿಶ್ವನಾಥ್ ಎಂ ಕೊರವಿ ಮಾತನಾಡಿದರು. ಕಮನಳ್ಳಿಯವರ ಒಡನಾಡಿಗಳಾದ ಶಿವಮೊಗ್ಗದ ಡಾಕ್ಟರ್ ಬಾಲಕೃಷ್ಣ ಹೆಗಡೆ, ಹಾವೇರಿಯ ಡಾಕ್ಟರ್ ಕೆಂಚವೀರಪ್ಪ, ಪ್ರೊಫೆಸರ್ ಕೊಲ್ಲಾಪುರೆ, ಮೈಸೂರಿನ ರಂಗಸ್ವಾಮಿ, ಪ್ರೊಫೆಸರ್ ಭುವನೇಶ್ವರ್ ಮೊದಲಾದವರು ಮಾತನಾಡಿದರು.
ಒಂದೇ ದಿನ ದೇಶದಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಆರು ಹೊಸ ಸೋಂಕು ಪ್ರಕರಣಗಳು ಕಾಣಿಸಿಕೊಂಡಿದೆ. ಇದರ ಮಧ್ಯೆ ಸಕ್ರಿಯ ಸೋಂಕಿನ ಪ್ರಮಾಣ ಒಂದು ಪಾಯಿಂಟ್ ಆರು ಏಳು ಲಕ್ಷಕ್ಕೆ ಕುಸಿದಿದೆ. ಹದಿನಾಲ್ಕು ಸಾವಿರ ಮಂದಿಗೆ ಸೋಂಕು ಕಾಣಿಸಿಕೊಂಡಿದ್ದರಿಂದ ದೇಶದ ಒಟ್ಟು ಸೋಂಕಿತರ ಸಂಖ್ಯೆ ಮೂರು ಪಾಯಿಂಟ್ ನಾಲ್ಕು ಒಂದು ಕೋಟಿಗೆ ಏರಿಕೆಯಾಗಿದೆ ಎಂದು ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಮಹಾಮಾರಿಗೆ ನಾಲ್ಕುನೂರ ನಲವತ್ಮೂರು ಮಂದಿ ಬಲಿಯಾಗಿರುವುದರಿಂದ ಸೋಂಕಿನಿಂದ ಇದುವರೆಗೂ ಮೃತಪಟ್ಟವರ ಸಂಖ್ಯೆ ನಾಲ್ಕು ಪಾಯಿಂಟ್ ಐದು ನಾಲ್ಕು ಲಕ್ಷಕ್ಕೆ ಏರಿಕೆಯಾಗಿದೆ. ಇದೇ ಕ್ಷಣದ ಸ್ಪೀಡ್ ನ್ಯೂಸ್, ಇನ್ನು ಜಾಹೀರಾತು.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ. ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ ಹನ್ನೊಂದು ಗಂಟೆಗಳಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಆರು ಎರಡು ಮೂರು ನಾಲ್ಕು ಏಳು ಎರಡು.